Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದನೂ ಕೂಡ ಹಾಗೆ ನಮಗೆ ಒಂದು ಎಂಟು ಗ್ರಾಮ್ ಚಿನ್ನದವರೆಗೆ, ಒಂಬತ್ತು ಗ್ರಾಮ್ ಚಿನ್ನದವರೆಗೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಚಿನ್ನದ ಕಿವಿ ಓಲೆಗಳನ್ನ ಮಾತ್ರ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು, ತುಂಬ ಡಿಫ್ರೆಂಟ್ ಡಿಸೈನ್ಸ್ಗಳು, ಹಾಗೆ ಫ್ಯಾನ್ಸಿ ಆದ ಡಿಸೈನ್ಸ್ ಆಗಿರ್ಬೋದು, ಟ್ರೆಡಿಷ್ನಲ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಇಯರಿಂಗ್ಸ್ಗಳು ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ತುಂಬ ಕಡಿಮೆ ಗ್ರಾಮಿಂದ ಹಿಡಿದು ತುಂಬ ಅಂದರೆ ಒಂದು ಒಂಬತ್ತು ಗ್ರಾಮ್ವರೆಗೂ ಕೂಡ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚಾಂದ್ಬಾಲಿ ಡಿಸೈನ್ನ ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದಂತೂ ನಿಜವಾಗ್ಲೂ ವೇರ್ ಮಾಡಿದ್ರೆ ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ, ಹಾಗೆ ಟ್ರೆಡಿಷ್ನಲ್ ಆಗಿ ಕೂಡ ಕಾಣುತ್ತೆ. ಎಲ್ಲ ರೀತಿಯ ಒಂದು ವೆಕೇಶನ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ಇದನ್ನ ವೇರ್ ಮಾಡ್ಬೋದು. ಹಾಗೆ ಇದರಲ್ಲಿ ಸಿಂಪಲ್ ಆಗಿರುವಂಥ ಒಂದು ನೆಕ್ಲೆಸ್ನ ಹಾಕಿದರೆ ನಾವು ಅಥವಾ ನಾವು ಮಾಂಗಲ್ಯ ಸರವನ್ನು ಮಾತ್ರ ಹಾಕೊಳ್ತೀವಿ ಅಂದರೆ ಸಿಂಪಲ್ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡ್ಬೋದು, ನಮಗೆ ಒಂದು ಆರು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಫ್ಲವರ್ ಡಿಸೈನಲ್ಲಿ ಈ ಒಂದು ಕಿವಿ ಓಲೆ ಬಂದಿರುವಂಥದ್ದು, ಅಥವಾ ಹ್ಯಾಂಗಿಂಗಲ್ಲಿ ಕೂಡ ನಮಗೆ ಯಾವುದೇ ಒಂದು ಎಕ್ಸ್ಟ್ರಾ ನಮಗೆ ಬೀಡ್ಸ್ ಆಗಲಿ ಸ್ಟೋನ್ ಆಗಲಿ ಏನೂ ಇಲ್ಲ, ಒಂದೇ ಒಂದು ನಮಗೆ ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಡ್ರೆಸ್ಸಿಗೆಲ್ಲ ಅಂತೂ ತುಂಬಾನೇ ಚೆನ್ನಾಗಿರುವಂತಹ ಈ ಒಂದು ಇಯರಿಂಗ್ಸ್ ನೋಡ್ಬೋದು. ಚಿಕ್ಕದಾಗಿ ನಮಗೆ ಒಂದು ಫ್ಲವರ್ ಡಿಸೈನ್ ಬಂದಿರುವಂಥದ್ದು ಕಿವಿ ಓಲೆನಲ್ಲಿ. ಹಾಗೆ ಹ್ಯಾಂಗಿಂಗ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಮೂರು ಗ್ರಾಮು ಒಂಬೈನೂರ ಮೂವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಯಾರಿಗಾದರೂ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವೆಲ್ಲವೂ ಕೂಡ ನಾಲ್ಕರಿಂದ ಆರು ಗ್ರಾಮಲ್ಲಿ ಇರುವಂತಹ ಇಯರಿಂಗ್ಸ್ಗಳು. ಹಾಗೆ ನಮಗೆ ಒಂದು ಕರಿಮಣಿಯಲ್ಲಿ ಒಂದು ಜೇನುಗೂಡಿನ ಒಂದು ಡಿಸೈನಲ್ಲಿ ಕೂಡ ಈ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು. ಕಿವಿ ತುಂಬ ಕಾಣುವಂತಹ ಇಯರಿಂಗ್ಸ್. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲಿ ನಮಗೆ ಡೈಲಿ ಯೂಸ್ಗೆ ಕೂಡ ವೈಟ್ ಸ್ಟೋನಲ್ಲಿ ಆಗುವಂಥ ಇಯರಿಂಗ್ಸ್ ಕೂಡ ಇರುವಂಥದ್ದು. ಇದರಲ್ಲಿ ನಿಮಗೆ ಬೇಕಾದ ಒಂದು ಕಲರ್ನ ಸ್ಟೋನ್ಗಳನ್ನ ಹಾಕಿ ಕೂಡ ನೀವು ಮಾಡಿಸ್ಕೋಬಹುದು. ಹಾಗೆಯೇ ನಮಗೆ ಜುಮ್ಕಿಗೆಲ್ಲ ಆಗುವಂಥ ಈ ಒಂದು ಇಯರಿಂಗ್ಸನ್ನು ನೀವು ನೋಡ್ಬೋದು. ಒಂದು ಮುತ್ತಿನ ಜುಮ್ಕಿಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೂಬಿಯ ಜುಮ್ಕಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನಾವು ಪ್ಲೈನಲ್ಲಿ ಯಾವುದೇ ಒಂದು ಸ್ಟೋನ್ ಇಲ್ಲದೆ ಬೀಡ್ಸ್ ಇಲ್ಲದೆ ನಾವು ಪ್ಲೈನಲ್ಲಿ ನಮಗೆ ಜುಮ್ಕಿ ಬೇಕು ಅಂದರೆ ಆ ಒಂದು ಜುಮ್ಕಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇದೊಂದು ತುಂಬ ಫ್ಯಾನ್ಸಿ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು.
ಚಿಕ್ಕದಾಗಿರುವಂತಹ ಒಂದು ಕಿವಿ ಓಲೆ ಬಂದಿರುವಂಥದ್ದು ನೋಡ್ಬೋದು. ಇದರಲ್ಲಿ ನಮಗೆ white stone, pink stone, green stone ಹಾಗೆ ಎಲ್ಲ ರೀತಿಯ ಸ್ಟೋನಲ್ಲಿ ಕೂಡ ಸಿಗುತ್ತೆ. ಹಾಗೆ ಇದಕ್ಕೆ ನಮಗೆ ಹ್ಯಾಂಗಿಂಗ್ ಅಲ್ಲಿ ನಮಗೆ ರಿಂಗ್ ಬಂದಿರುವಂಥದ್ದು ತುಂಬಾನೇ ಚೆನ್ನಾಗಿದೆ. ಇದು ನಮಗೆ ಎರಡರಿಂದ ಎರಡೂವರೆ ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ gold shop ಅಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ಇಲ್ಲಿ ನೀವು ಪಿಂಕ್ ಸ್ಟೋನ್ ಆಗಿರ್ಬೋದು, ವೈಟ್ ಸ್ಟೋನ್ ಆಗಿರ್ಬೋದು, ಎಲ್ಲ ರೀತಿಯ ಸ್ಟೋನ್ಗಳಲ್ಲಿ ಕೂಡ ಸಿಗುತ್ತೆ. ಹಾಗೆ ನಮಗೆ ಚಿಕ್ಕದಾಗಿ ಡೈಲಿ ಯೂಸ್ಗೆ ಆಗುವಂಥ ಇಯರಿಂಗ್ಸ್ ಬೇಕು ಅಥವಾ ಚಿಕ್ಕ ಮಕ್ಕಳಿಗೆ ಯಾರಿಗಾದರೂ ಇಯರಿಂಗ್ಸ್ ಬೇಕು ಅನ್ನುವಂಥದ್ದರೆ ಈ ಒಂದು ಡಿಸೈನ್ ನೀವು ನೋಡ್ಬೋದು. ವೈಟ್ ಸ್ಟೋನಲ್ಲಿ ತುಂಬಾನೇ ಚೆನ್ನಾಗಿರುವಂಥ ಡಿಸೈನು. ಹಾಗೆ ಇದು ಒಂದು ಗ್ರಾಮು ಇಪ್ಪತ್ತು ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಇದು ನಮಗೆ ವಿಜಯಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ನಂಜನಗೂಡಿನಲ್ಲಿ ಇರುವಂಥ ಶಾಪು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ನಮಗೆ ಚಾಂದ್ಮಾಲಿ ಡಿಸೈನ್ ಇಯರಿಂಗ್ಸ್ ಬೇಡ ಅಥವಾ ಜುಮ್ಕಿ ಬೇಡ, ಏನು ಬೇಡ, ಬರೀ ಪ್ಲೈನಲ್ಲಿ ನಮಗೆ ಒಂದು ಜುಮ್ಕಿಗೆ ಆಗುವಂಥದ್ದು ಅಥವಾ ಇನ್ಯಾವುದೋ ಒಂದು ಹ್ಯಾಂಗಿಂಗ್ ಆಗುವಂತಹದ್ದು ಒಂದು ಇಯರಿಂಗ್ಸ್ನ ತೋರಿಸಿ ಅನ್ನುವಂಥದ್ದೇ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇಲ್ಲ ನಾವು ಇದು ಯಾವುದೂ ಬೇಡ, ಬರೀ ಓಲೆಯನ್ನು ಮಾತ್ರ ನಾವು ವೇರ್ ಮಾಡ್ತೀವಿ ಅಂದರೂ ಅದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ ನಮಗೆ ಒಂದು ಆರು ಗ್ರಾಮ್ ಅಷ್ಟು ಇರುವಂಥದ್ದು, ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ತುಂಬ ನಮಗೆ ಕಿವಿ ತುಂಬಾ ಕಾಣುವಂಥ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಪಿಂಕ್ ಸ್ಟೋನ್ ಅಲ್ಲಿ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್ ನೋಡ್ಬೋದು ನೀವಿಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಇಯರಿಂಗ್ಸ್ಗಳು ಬೇಕು ನಮಗೆ ಅಂದರೆ ಒಂದು ಗ್ರಾಮಿಂದ ಎರಡು ಗ್ರಾಮಲ್ಲಿ ಕೂಡ ಸಿಗುವಂಥದ್ದು, ವೈಟ್ ಸ್ಟೋನಲ್ಲಿ ಇರುವಂಥದ್ದು. ಇದಕ್ಕೆ ನೀವು ಗ್ರೀನ್ ಸ್ಟೋನ್, ಪಿಂಕ್ ಸ್ಟೋನ್ ಹಾಗೆ ಹೇಳಿ ಕೂಡ ನೀವು ಮಾಡಿಸ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ ಕೂಡ. ಹಾಗೆ ಎರಡು ಗ್ರಾಮಲ್ಲೆಲ್ಲ ನಮಗೆ ತುಂಬಾನೇ ಚೆನ್ನಾಗೇ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಹಾಗೆ ಡೈಲಿ ಯೂಸ್ಗಂತೂ ಆಗೋದಿಲ್ಲ, ನೀವು ಅಪರೂಪಕ್ಕೊಮ್ಮೆ ವೇರ್ ಮಾಡ್ತೀರಿ ಹಾಗೆ ತೆಗ್ದಿಡ್ತೀರಿ ಅನ್ನೋದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಇನ್ನೂ ಒಂದು ಗ್ರಾಮ್ ಎಲ್ಲ ನೀವು ಎಕ್ಸ್ಟ್ರಾ ಸೇರಿಸಿ ಮಾಡಿಸ್ಕೊಂಡ್ರೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಫ್ಯಾನ್ಸಿ ಆಗಿರುವಂಥ ಡಿಸೈನು. ನಮಗೆ ಇದಕ್ಕೆ ಬೇರೆ ಯಾವುದೇ ಒಂದು ಎಕ್ಸ್ಟ್ರಾ ಹ್ಯಾಂಗಿಂಗ್ ಏನು ಬೇಡ, ನಮಗೆ ಜುಮ್ಕಿ ಆಗಲಿ ಅಥವಾ ಇನ್ಯಾವುದೇ ಒಂದು ಹ್ಯಾಂಗಿಂಗ್ಸ್ ಕೂಡ ಬೇಡ. ಇದರಲ್ಲಿ ನಮಗೆ ಒಂದು ಚಿನ್ನದ ಗುಂಡನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಇದರಲ್ಲಿ ನಮಗೆ ನಾಲ್ಕು ಗ್ರಾಮು ನಾನೂರ ನಲವತ್ತು ಮಿಲಿಯಷ್ಟು ಇರುವಂತದ್ದು ನೋಡ್ತಾ ಇರ್ಬೋದು. ಇದರಲ್ಲಿ ಕೆಲವೊಂದು ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು ಇಲ್ಲಿ. ಇದು ಕೂಡ ವೈಟ್ ಸ್ಟೋನ್ ಅಲ್ಲಿ ಬಂದಿರುವಂತದ್ದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೂ ಕೂಡ ನಮಗೆ ಒಂದು gold ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ಇರುವಂತಹ gold ನಮಗೆ ಮೂರು ಗ್ರಾಮು ಐನೂರ ಎಂಬತ್ತು ಮಿಲಿಯಷ್ಟು ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ಕೂಡ ನೀವು ನೋಡಬಹುದು. ಇದು ಕೂಡ ನಮಗೆ ನಾಲ್ಕು ಗ್ರಾಮು ಆರ್ನೂರ ಇಪ್ಪತ್ತು ಮಿಲಿಯಷ್ಟು ಇರುವಂತದ್ದು. ಹಾಗೆ ನಮಗೆ ವೈಟ್ ಸ್ಟೋನ್ ಇರುವಂತದ್ದು, ಗ್ರೀನ್ ಸ್ಟೋನ್ ಇರುವಂತದನ್ನ ಕೂಡ ನಾವಿಲ್ಲಿ ನೋಡ್ತಾ ಇರಬಹುದು. ಹಾಗೆ ಒಂದು ಮುತ್ತಿನ ಮಣಿಯನ್ನು ನಮಗೆ ಇದರಲ್ಲಿ gold ಬೀಡ್ಸ್ ಅನ್ನ ನಮಗೆ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ನಾವು ಮುತ್ತಿನ ಮಣಿ ಆಗಿರ್ಬೋದು, ಹಾಗೆ ನಮಗೆ ಒಂದು ಹವಳದ ಮಣಿಯನ್ನ ಕೂಡ ಇದರಲ್ಲಿ ಹಾಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ನಾಲ್ಕು ಗ್ರಾಮು ಎಂಟುನೂರ ನಲವತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು.
ಹಾಗೆ ನೋಡ್ತಾ ಇರ್ಬೋದು ಈ ಒಂದು ಇಯರಿಂಗ್ಸ್ ಅನ್ನ ಕೂಡ ಇದು ನಮಗೆ ಹರ್ಷ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥದ್ದು. ಹಾಗೆ ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ ಐದು ಗ್ರಾಮು ನಲವತ್ತು ಮಿಲಿಯಷ್ಟು ಇರುವಂಥದ್ದು ನೋಡ್ಬೋದು. ಪಿಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ಇದಕ್ಕೆ ಒಂದು ಚಿನ್ನದ ಒಂದು ಎಳೆಯನ್ನ ಕೂಡ ತುಂಬಾ ಚೆನ್ನಾಗಿ ನಮಗೆ ಒಂದು ಚೈನ್ ಪೀಸ್ ಅನ್ನ ತುಂಬಾ ಎಳೆಯಾಗಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದನ್ನ ನಾವು ಇಲ್ಲಿ ನೋಡ್ತಾ ಇರ್ಬೋದು. ಐದು ಗ್ರಾಮು ನಲವತ್ತು ಮಿಲಿಯಲ್ಲಿ ಇದ್ರೂ ಕೂಡ ನಮಗೆ ಇದು ತುಂಬಾ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ಕೂಡ ನೀವು ನೋಡ್ತಾ ಇರ್ಬೋದು. ವೈಟ್ ಸ್ಟೋನ್ ಅಲ್ಲಿ ಬಂದಿರುವಂತದ್ದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ. ಹಾಗೆ ಇದರಲ್ಲಿ ನಮಗೆ ಎರಡು ಗ್ರಾಮು ಆರ್ನೂರ ಅರವತ್ತು ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಡಿಸೈನ್ ಅನ್ನ ಕೂಡ ನೀವು ನೋಡ್ಬೋದು. ಅದರಲ್ಲೇ ಕೂಡ ನಮಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಡಿಸೈನ್ಸ್. ಇದು ನಮಗೆ ಮೂರು ಗ್ರಾಮು ಐನೂರ ತೊಂಬತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು. ಇದು ಸ್ವಲ್ಪ ನಮಗೆ ಗ್ರ್ಯಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಕಾಣುತ್ತೆ ಅಂತ. ನಿಜವಾಗ್ಲೂ ಇದು ವೇರ್ ಮಾಡಿದಾಗ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನಮಗೆ ಇದು ಡ್ರೆಸ್ಸಿಗೆಲ್ಲ ಅಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಡ್ರೆಸ್ಸಿಗೆ ಆಗುವಂತಹ ಈ ಒಂದು ಇಯರಿಂಗ್ಸ್ ಅನ್ನ ಕೂಡ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಅನ್ನ ತುಂಬಾ ಚೆನ್ನಾಗಿರುವಂತಹ ಒಂದು ಫ್ಯಾನ್ಸಿ ಆಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ಇರುವಂತಹ gold ನಮಗೆ ಕೇವಲ ಒಂದು ಗ್ರಾಮು ಏಳ್ನೂರ ಇಪ್ಪತ್ತು ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹುಕ್ಕಿರುವಂತಹ ಇಯರಿಂಗ್ಸ್ ಅನ್ನ ನೀವು ನೋಡ್ತಾ ಇರಬಹುದು. ನಮಗೆ ಅದು ಸಿಂಪಲ್ ಆಗಿ ಹುಕ್ ಬಂದಿರುವಂತದ್ದು. ಹಾಗೆ ಅದಕ್ಕೆ ಒಂದು ಚಿನ್ನದ ಗುಂಡನ್ನ ಕೂಡ ನಮಗೆ ಇದರಲ್ಲಿ ತುಂಬಾ ಚೆನ್ನಾಗಿ ನಮಗೆ ಹ್ಯಾಂಗಿಂಗ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಜೋಮಾನದ ಗುಂಡು ಬಂದಿರುವಂತದ್ದು. ಇದು ನಮಗೆ ನಾಲ್ಕು ಗ್ರಾಮು ಅರವತ್ತೇಳು ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ P S G gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂತಹ ಡಿಸೈನ್ಸ್ ಅಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ ಇರುತ್ತೆ. ಆ ಒಂದು ನಂಬರ್ಗೆ ನೀವು ಹೋಗ್ಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ ಎಲ್ಲವೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.